Sanjeevini Kshemadhama viewers, Sanjeevini Kshemadhama ನೋಡ್ತಾ ಇರೋದು ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಾವು ಇವತ್ತು ಅತ್ಯಂತ ಮುಖ್ಯವಾದದ್ದು, ಸರಳವಾದದ್ದು, ನಮ್ಮ ಜೀವನಕ್ಕೆ ಬೇಕಾಗಿರುವಂಥ ಒಂದು ಥೈರಾಯ್ಡಿಸಮ್ ಇಲ್ಲಿರುವಂಥದ್ದು. ಇದು ಈ ಭಾಗ ಎಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದರೆ ನಾವು ಮಾಡ್ತಾ ಇರುವಂಥ ಪ್ರತಿಯೊಂದರಲ್ಲಿನೂ ಅದರದ್ದೇ ಆದ ಒಂದು ನಿರ್ದಿಷ್ಟವಾದ ಸೂಚನೆ ಸಲಹೆಗಳಿರುತ್ತೆ. ನಾನು doctor Subbaiah, B H M S, diploma yoga, P G diploma psychology, health designer ಅಂತ ಹೇಳ್ತೀನಿ. ನಾನೊಬ್ಬ ಡಾಕ್ಟರ್ ಅಂತ ಹೇಳೋದಕ್ಕಿಂತ health designer, blue print maker ಅಂತ ಹೇಳ್ತೀನಿ. ಬ್ಲೂ ಪ್ರಿಂಟ್ ಅಂತ ಹೇಳಿದ್ರೆ ನಾವು ಮನೆ ಕಟ್ಟೋಕ್ಕಿಂತ ಮುಂಚೆ ಯಾವುದೇ ಆದ್ರೂ ಒಂದು ನಕ್ಷೆ, ಮ್ಯಾಪ್ ಅಂತ ತಗೊಂಡಿದ್ದೀವಿ. ಆ ಮ್ಯಾಪ್ ರೀತಿಯಲ್ಲಿ ನಮ್ಮ ಶರೀರಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಗಳನ್ನು ನಾವು ಆನಂದಮಯ ಮಾಡ್ಕೊಂಡೋದಕ್ಕೆ ಬೇಕಾಗಿರೋ ರೀತಿಯಲ್ಲಿ ನಾವು ನಾನು ತಮಗೋಸ್ಕರ ಇಲ್ಲೇ ರಿಪೋರ್ಟ್ಸ್ ಎಲ್ಲನೂ ಸೇರಿಸಿದ್ದೀನಿ. ಎಲ್ಲನೂ ಹೈಯೆಸ್ಟ್ ಸ್ಟ್ಯಾಂಡರ್ಡ್ ರಿಪೋರ್ಟ್ಸೇ ಬಿಟ್ಟು ಬೇರೆ ಯಾವುದೋ ಕಾಂಜಿ ಪಿಂಜಿ ಎಲ್ಲೋ ಲೋಕಲ್ಲಾಗಿ ನಾನು ಮಾಡ್ಕೊಂಡಿರೋದು ಏನಿಲ್ಲ. ಪ್ರತಿಯೊಂದು ಪೇಷಂಟ್ನಿಂದ ನಿಮ್ಮ ಪರೀಕ್ಷೆ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಇದು ಮಾಡಿರುವಂಥದ್ದು. Thank you. ಸು ಸುಲಭವಾಗಿ, ಸರಳವಾಗಿ, ಸುಸೂತ್ರವಾಗಿ ನಿರ್ವಹಣೆ ಮಾಡುವ ರೀತಿಯಲ್ಲಿ ಥೈರಾಯ್ಡ್ ಅಂದರೆ ಏನು? ಥೈರಾಯ್ಡ್ ಜಾಸ್ತಿ ಆದರೆ ಹೈಪೋ, ಹೈಪರ್, ಸಾರಿ, ಕಡಿಮೆ ಆದರೆ ಹೈಪೋ ಅಂತ ಹೇಳ್ತೀವಿ. ಮಧ್ಯದಲ್ಲಿ ಕೆಲಸನೇ ಮಾಡಿಲ್ಲ ಅಂದರೆ ಗಾಯ್ಟರ್, ನಾವು ಸೀತಾಫಲ ಥರ ಒಂದು ದಪ್ಪದಾದ ಒಂದು ಗಂಟು ಬರುತ್ತೆ. ಇದನ್ನು ಕಂಡುಹಿಡಿಯೋದು ತುಂಬ ಸುಲಭ. ನಾವು ಹಿಂಗೆ ಅಂದ್ಕೊಂಡಿದ್ದಾಗ ಏನಾದರೂ ಗಂಟು ಥರ ಇದ್ದರೆ ಕನಿಷ್ಠ ಪಕ್ಷ ನಾವು ತಕ್ಷಣ ಡಾಕ್ಟರ್ ಹತ್ರ ಹೋಗೋದು ಸುಸೂತ್ರ, ಹೋಗಲೇಬೇಕು. ಡಾಕ್ಟರ್ ಬಂದು ಏನು ಹೇಳ್ತಾರೆ, ತಕ್ಷಣ ನೀವು ಇದಕ್ಕೆ ಥೈರೋನಾರ್ಮ್ ಅಂತೇಳಿ ಮೆಡಿಸಿನ್ ಬೇಕಾಗಿದೆ, T three T four T S H test ಮಾಡಿಸ್ತಾರೆ, ಥೈರಾಯ್ಡ್ ಟೆಸ್ಟ್ ಅಂತೇಳಿ, ಥೈರಾಯ್ಡ್ ಗ್ಲ್ಯಾಂಡ್ ಫಂಕ್ಷನಿಂಗ್ ಟೆಸ್ಟ್ ಅಂತೇಳಿ. ಎರಡನೇದು ರಕ್ತ ಪರೀಕ್ಷೆದಲ್ಲಿ H B one A C ಅಂತೇಳಿ ಒಂದು ಪರೀಕ್ಷೆ ಮಾಡಿಸ್ತಾರೆ. ಇವನ್ನ ಪರೀಕ್ಷೆ ಮಾಡೋದಲ್ಲದೆ ಒಂದು ಲ್ಯಾಬ್ ಅವರು ನಮ್ಮ ಡಾಕ್ಟರ್ ಸೇರಿ ಒಂದು ಟ್ಯಾಗ್ಲೈನ್ ಕೊಡ್ತಾರೆ, ಏನಂತೇಳಿ, ಸಾಯೋವರೆಗೂ ನೀವು ಔಷಧಿ ತಗೋಬೇಕು ಅಂತೇಳಿ. ನಿಜವಾಗಲೂ ಬೇಕಾಗಿಲ್ಲ, ಔಷಧಿ ರಹಿತವಾಗಿ ಆನಂದವಾಗಿ ಜೀವನ ಮಾಡ್ಬೋದು ಅಂತೇಳಿ ಗತ ನಲವತ್ತು ವರ್ಷದಿಂದ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ. ಜೊತೆಯಲ್ಲಿ ಸೈಂಟಿಫಿಕ್ ಆಗಿ ಅದು ಪ್ರೂವ್ ಮಾಡೋದಕ್ಕೆ ನಾನು ಕೆಲವು ರ್ಯಾಪ್ ರಿಪೋರ್ಟನ್ನು ಕೊಟ್ ಕೊಟ್ಟಿರ್ತೀನಿ ಇದನ್ನು ಈ ವಿಡಿಯೋದಲ್ಲೇನೆ.
ನಾನು ಗತ ನಲವತ್ತು ವರ್ಷದಿಂದ ಮಾಡಿರುವಂಥ ಅನೇಕ ಕಾಯಿಲೆಗಳಲ್ಲಿ ಮುಖ್ಯವಾಗಿ ಥೈರಾಯ್ಡ್ ಗ್ಲ್ಯಾಂಡ್ನಲ್ಲಿ ಬರೋ ಲಕ್ಷಣಗಳೇನು ಅಂತ ಹೇಳಿದ್ದಾಗ, ಒಂದು ಸುಸ್ತು, ಸಂಕಟ, ಕೆಲವರು ದಪ್ಪ ಆಗ್ತಾರೆ, ಕೆಲವರು ಸಣ್ಣ ಆಗ್ತಾರೆ. ಎಸ್ಪೆಷಲಿ ಔಷಧಿಗಳು ತಗೊಂಡಿದ್ದಾಗ ದಪ್ಪ ಆಗೋದು ಗ್ಯಾರಂಟಿ. ದಪ್ಪ ಆದಮೇಲೆ ಏನಾಗುತ್ತೆ? ದಪ್ಪ ಆದಮೇಲೆ ಕನಿಷ್ಠ ಪಕ್ಷ ಕೆಲವು ದಿನಗಳಲ್ಲಿ ಅವರು ಕಾರ್ಡಿಯಾಕ್ ಪ್ರಾಬ್ಲಮ್ಮು, ಕಿಡ್ನಿ ಪ್ರಾಬ್ಲಮ್ಮು, ಖಂಡಿತವಾಗಿ even liver damages are quite common. ಏನಕ್ಕೆ ಹಂಗೆ ಆಗ್ತಾ ಇದೆ ಅಂತ ಹೇಳಿದ್ದಾಗ, ನಮ್ಮ ಶರೀರದಲ್ಲಿ ನಮ್ಮ ಮಾನಸಿಕ ಒತ್ತಡ, ಅನಾರೋಗ್ಯ ಪರಿಸ್ಥಿತಿಗಳು, ಅಮೈಲ್ಗಾಡ ಜೊತೆಯಲ್ಲಿ ನಮ್ಮ ಹೈಪೋಥಾಲಮಸ್, ಪಾನ್ಸ್, ಪಿಟ್ಯೂಟರಿ ಗ್ಲ್ಯಾಂಡ್ ಇವೆಲ್ಲನೂ ಒತ್ತಡಕ್ಕೊಳಗಾಗುತ್ತೆ. ಆ ಒತ್ತಡ ಒಳಗಾಗಿದ್ದಾಗ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಡ್ಯಾಮೇಜ್ ಆಗುತ್ತೆ. ಇಲ್ಲಾಂದರೆ ಡ್ಯಾಮೇಜ್ ಆಗೋದಿಲ್ಲ. ಮಾನಸಿಕ ಒತ್ತಡ ಅತ್ಯಂತ ಮುಖ್ಯವಾದ ಕಾರಣ. ಒಬ್ಬ ಸೈಕಾಲಜಿಸ್ಟ್ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ, ಯಾವುದೇ ಡಾಕ್ಟರ್ ಹತ್ರ ಹೋದ್ರೂ ಇರೋವಂಥದ್ದು, ಹೇಳುವಂಥದ್ದು ಖಂಡಿತವಾಗಿ ಇರುವಂಥದ್ದು. ನಮ್ಗೆ ಬೇಕಾಗಿರೋದು ಅದು ಮಾನಸಿಕ ಸಮತೋಲನ ಸ್ಥಿತಿ ಕಾಪಾಡಿಕೊಂಡಿದ್ದಾಗ ರೋಗ ಇರೋದಿಲ್ಲ. ಒಂದಾಯಿತು. ಎರಡನೇದು, ನಾವು ನಮ್ಮ ಹೃದಯ ಬಡಿತ ಏರ್ಪೇರಾಗುತ್ತೆ. ಕೆಲವು ಸತಿ ಜಾಸ್ತಿ ಹೊಡ್ಕೊಳ್ಳುತ್ತೆ, ಕೆಲವು ಸತಿ ಗೊತ್ತೇ ಆಗಲ್ಲ. ಪ್ರತಿಯೊಂದರಲ್ಲಿನೂ ವ್ಯತ್ಯಾಸಗಳು ಬರುತ್ತೆ. ಚಳಿ ತಡೆಯೋಕ್ಕಾಗಲ್ಲ, ಕೆಲವ್ರನ್ನ ಇದ್ದಕ್ಕಿದ್ದಂಗೆ ಜೀರ್ಣಶಕ್ತಿ ಕಡಿಮೆ ಆಗೋಗುತ್ತೆ, ಸುಸ್ತು, ಸಂಕಟ, ರೇಗಾಡೋದು. ಹೆಣ್ಣು ಮಕ್ಕಳಲ್ಲಾದರೆ ಮೆನ್ಸ್ ಮೆನ್ಸ್ಟ್ರುವಲ್ ಸೈಕಲ್ ಏರುಪೇರಾಗುವಂಥದ್ದು. ಈ ಅಸಮತೋಲನ ಸ್ಥಿತಿಗಳನ್ನು ಸಮತೋಲನ ಮಾಡೋದು ಹೇಗೆ ಅಂತ ಹೇಳಿದ್ದಾಗ ಪ್ರಾಣಾಯಾಮ ತುಂಬ ಮುಖ್ಯವಾದದ್ದು. ನಮ್ಮ ಈ ಇಡನಾಡಿ, ಪಿಂಗಳನಾಡಿ, ಸುಷುಮ್ನ ನಾಡಿ ಅಂತ ನಾವು ಯೋಗದಲ್ಲಿ ಹೇಳ್ತೀವಿ. ಆದರೆ ಒಬ್ಬ ಡಾಕ್ಟರಾಗಿ ಇಡನಾಡಿ, ಪಿಂಗಳನಾಡಿ, ಸುಷುಮ್ನ ನಾಡಿ ಅನ್ನೋ ಬದಲಾಗಿ sympathetic, parasympathetic, autonomous nervous system ಅಂತ ಹೇಳ್ತೀನಿ. ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ all nerve system are included in this category. ನೀವು ಯಾವುದೇ ನರ ಬಂದ್ರೂ ನಮ್ಮ ಮೆದುಳಿನಿಂದಾನೇ ಅದು ಉದ್ಭವ ಆಗಬೇಕು. ನೀವು ಯಾವುದೇ ಹೆಸರಿಡ್ರಿ, ಏನೇ ಇಡ್ರಿ, ಅದು ಬ ಉದ್ಭವ ಆಗೋದು, ಪ್ರಾರಂಭ ಆಗೋದು ನಮ್ಮ ಮೆದುಳಿನಿಂದಾನೇ.
afferent efferent nerves ಇದೆಲ್ಲ ಇದೆ. ಮೇಲಕ್ಕೆ ಹೋಗೋದು, ಕೆಳಗಡೆಗೆ ಬರೋದು, ಇದೆಲ್ಲನೂ ಸೇರಿ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ನಮ್ಮ ಮೆದುಳಿನಿಂದಾನೆ. ಆಗಿರೋದ್ರಿಂದ ನಾವು ಯಾವುದೇ ಏರುಪೇರಾದರೆ ಫಸ್ಟು ನಾವು ಉದ್ಭವ ಸ್ಥಾನ ಅಂದರೆ ಪ್ರಾರಂಭ ಆಗೋ ಸ್ಥಾನದಲ್ಲಿ ಕಂಟ್ರೋಲ್ ಮಾಡ್ಕೋಬೇಕು. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತ ಹೇಳಿದರೆ, ಈ ಇಡನಾಡಿ, ಪಿಂಗಳನಾಡಿ, ಅನುಲೋಮ ವಿಲೋಮ, ಭಸ್ತ್ರಿಕಾ, ಕಪಾಲಭಾತಿ ಅಂತ ಅನೇಕ ಪದ್ಧತಿಗಳಲ್ಲಿ ನಮ್ಮವರು ಹೇಳ್ತಾರೆ. ಅದನ್ನು ಒಬ್ಬ ಸೈಂಟಿಫಿಕ್ ವೇನಲ್ಲಿ ನಾನು ಹೇಳೋದೇನಂತ ಹೇಳಿದ್ರೆ, ನಮ್ಮ ಎಪಿಥೀಲಿಯಲ್ ಸೆಲ್ಸ್ ಮೂಗುನ ರಂಧ್ರಗಳಲ್ಲಿರುವಂಥ ಈ ಗೋಡ ಮಧ್ಯದಲ್ಲಿ, ಎರಡು ಗೋಡ ಮಧ್ಯದಲ್ಲಿರುವಂಥ ಚರ್ಮ ಭಾಗನ ಗಮನ ಕೊಡ್ತಾ ನಿಧಾನವಾಗಿ ನೆಮ್ಮದಿಯಾಗಿ ನಾವು ತಗೊಂಡಿದ್ದಾಗ ನಾವು ಅದು ಸಮತೋಲನ ಸ್ಥಿತಿಗೆ ಬರುತ್ತೆ. ಆ ಈಕ್ವಿಲಿಬ್ರಿಯಂ ಮಾಡಿದ್ದಾಗ ಪ್ರತಿಯೊಂದು ನಮ್ಮ ಸಿರ್ಕಾಡಿಯನ್ ಕ್ಲಾಕ್ ಅಂತೇಳಿ ಒಂದು ಅದ್ಭುತವಾದ ಗಡಿಯಾರ ನಮ್ಮ ಶರೀರದಲ್ಲಿದೆ. ಆ ಶರೀರದಲ್ಲಿರುವಂಥ ಗಡಿಯಾರನ ನಾವು ಸರಿಪಡಿಸ್ಕೋಬೋದು. ಸರಿಪಡಿಸ್ಕೊಂಡಿದ್ದಾಗ ನಾವು ಪ್ರತಿಯೊಂದನ್ನು ಸಮಾಧಾನಕರವಾಗಿ ಮಾಡ್ಕೋಬೋದು. ಥೈರಾಯ್ಡು, ಡಯಾಬಿಟೀಸು, ಅಲರ್ಜಿ ಇವೆಲ್ಲದಕ್ಕೂ ಅದರದ್ದೇ ಆದ ಒಂದು ವಿಭಿನ್ನ ಪದ್ಧತಿಗಳಿರುತ್ತೆ. ಪ್ರತಿಯೊಂದೂ ಪ್ರಾರಂಭ ಆಗೋದಿಲ್ಲೇನೆ, ಪ್ರತಿಯೊಂದು ಕಾರಣ ಒಂದು ಮಾನಸಿಕ ಸಮತೋಲನ ಸ್ಥಿತಿ ಇಲ್ದಿರೋವಾಗಲೇ ಅಂತೇಳಿ ನಾನು ಹೇಳ್ತೀನಿ. ಒಂದು ಪ್ರಾಣಾಯಾಮ ಆದರೆ ಆಕ್ಯುಪ್ರೆಷರ್, ನಾವು ನಮ್ಮ ಶರೀರದಲ್ಲಿ ಇರುವಂಥ ನರಗಳ ಎಲ್ಲನೂ ಒಂದು ಮೆರಿಡಿಯನ್ ಅಂತೇಳಿ ದಾರಿಗಳು. ಉದಾಹರಣೆಗೆ ಸಯಾಟಿಕ್ ತಗೊಂಡ್ರೆ ನಮ್ಮ ಸೊಂಟದ ಭಾಗದಿಂದ ಕಾಲು ಉಗುರಿಗೂ ಕಾಲು ಉಗುರುವರೆಗೂ ಇರುತ್ತೆ. ವೇಗಸ್ ನರು ನಮ್ಮ ಮೆದುಳಿನಿಂದ ನಮ್ಮ ಅನ್ನನಾಳಗಳು ಅಂದರೆ ಹೊಟ್ಟೆವರೆಗೂ ಇರುತ್ತೆ. ಇವು ಎರಡು ದೊಡ್ಡ ನಾಡಿಗಳು. ಇವು ಎರಡೂ ಸರಿ ಇದ್ದರೆ ಮನುಷ್ಯ ರೋಗ ಇಲ್ಲ ಅಂತಲೂ ಹೇಳ್ತೀನಿ. ಒಂದು ರೀತಿ ನಾವು ಯಾವುದೇ ಕಾರಣಕ್ಕೂ ಯಾವಾಗಲೂ ಸಮಂಜಸವಾಗಿ ಯೋಚನೆ ಮಾಡೋ ಪದ್ಧತಿ ಸೈಕಲಾಜಿಕಲ್ ಕೌನ್ಸಿಲಿಂಗ್ನಿಂದಾನೇ ನಾನು ಪ್ರತಿಯೊಂದು ಕಾಯಿಲೆಗೆ ಚಿಕಿತ್ಸೆ ಪ್ರಾರಂಭ ಮಾಡ್ತೀನಿ. Treatment I will start from psychological counselling. ಅದನ್ನು ನಾವು ಬೇರೆ ರೀತಿಯಲ್ಲಿ ಹೇಳಿದ್ದಾಗ N L P, neuro linguistic programming ಅಂತೇಳಿ. ನ್ಯೂರೋ ಲ್ಯಾಂಗ್ವೇಜಿಸ್ಟಿಕ್ ಪ್ರೋಗ್ರಾಮಿಂಗ್ ಅಂತ ಹೇಳಿದಾಗ ನಮ್ಮ ಕಂಪ್ಯೂಟರ್ನಲ್ಲಿ, ನಮ್ಮ ಮೊಬೈಲ್ನಲ್ಲಿ, ಪ್ರತಿಯೊಂದರಲ್ಲಿನೂ ಅದರದ್ದೇ ಆದ ಒಂದು ಭಾಷೆ ಇರುತ್ತೆ. ಆ ಭಾಷೆ ರೀತಿಯಲ್ಲಿ ನಮ್ಮ ಮೆದುಳಿನಲ್ಲಿ ನಮ್ಮದೇ ಆದ ಒಂದು ನ್ಯೂರೋ ಲ್ಯಾಂಗ್ವೇಜಿಸ್ಟಿಕ್ ಪ್ರೋಗ್ರಾಮ್ ಇರುತ್ತೆ. ಆ ಪ್ರೋಗ್ರಾಮ್ನ ಸರಿಪಡಿಸ್ಕೊಂಡೋದು ಹೇಗೆ?
Framing, ನಮ್ಮಲ್ಲಿ ಒಂದು ಫ್ರೇಮ್ ಇರುತ್ತೆ, ಒಂದು ಒಂದು ರೀತಿ ಇರುತ್ತೆ. ಅದನ್ನು ನಾವು ಹೇಗೆ ಡಿಫ್ರೇಮ್ ಮಾಡಬೇಕು, ಅದನ್ನು ಸರಿಪಡಿಸ್ಕೊಂಡದ್ದು ಹೇಗೆ, ಅದನ್ನು ಸರಿಪಡಿಸ್ಕೊಂಡಿರೋದನ್ನು ಮತ್ತೆ ಬರ್ದಂಗೆ ಮಾಡೋದಂಥದ್ದು ಏನು, ಇದು ಹಿಪ್ನೋಥೆರಪಿ, ಯೋಗ ನಿದ್ರಾ, ಬೇಕಾದಷ್ಟು ಪದ್ಧತಿಗಳಿದೆ. ಮುದ್ರಾ, ಬಂಧ, ಹೈಡ್ರೋಥೆರಪಿ, ನಮ್ಮ ಶರೀರದಲ್ಲೇ ಇರುವಂಥ ನೀರನ್ನು ನಾವು ಹೇಗೆ ಸರಿಪಡಿಸ್ಕೋಬೋದು, ಶಬ್ದಗಳಿಂದ ನಾವು ಹೇಗೆ ಸರಿಪಡಿಸ್ಕೋಬೋದು, ಸೌಂಡ್ ಥೆರಪಿ ಅಂತ ಹೇಳ್ತೀವಿ. ಪದ್ಧತಿಗಳು ಭಿನ್ನವಾಗಿದ್ರೂ ನಾವು ಯಾವುದೇ ರೀತಿಯಲ್ಲಿ ಔಷಧಿ ಬೇಕಾಗಿಲ್ಲ ಅಂತ ಹೇಳ್ತೀವಿ. ಆನಂದವಾಗಿ ತೃಪ್ತಿಯಾಗಿ ಜೀವನ ಮಾಡೋದು ಹೇಗೆ? ನಾವು ಏನು ಮಾಡ್ತಾ ಇದೀವಿ, ಪ್ರತಿಯೊಂದಕ್ಕೂ ತಲೆನೋವು ಮೆಡಿಸಿನ್ ತಗೊಳ್ತೀವಿ, ಕೆಮ್ಮು, ನೆಗಡಿ, ಯಾವುದೇ ಸಣ್ಣ ಮೈಕೈ ನೋವು ಯಾವುದೇ ಆದ್ರೂ ಓಡೋಗಿ ಔಷಧಿ ತಗೊಂಡು ನುಂಗುವಂಥದ್ದು ನಮ್ಮಲ್ಲಿ ಜಾಣತನ ಅಂತ ಅಂದ್ಕೊಳ್ತೀವಿ. Prevention is better than cure. ರೋಗರಹಿತವಾಗಿರೋದು ಆನಂದನೇ. ಆದರೆ ಈ ಕೆಮಿಕಲ್ಸ್ ಹಾಕಿ ಹಾಕಿ ಏನು ಮಾಡ್ತಾ ಇದ್ದೀವಿ, ದೇವರು ಕೊಟ್ಟಿರುವಂಥ ಈ ಶರೀರದಲ್ಲಿರುವಂಥ ಪ್ರತಿಯೊಂದು ಭಾಗನೂ ನಾವು ಹಾಳು ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ತೀನಿ. ಅದು ಹೇಗೆ ಅಂತ ಹೇಳಿದ್ದಾಗ ಪ್ರತಿಯೊಂದು ಔಷಧಿಗೆ ಅದರದ್ದೇ ಆದ ಅಡ್ಡ ಪರಿಣಾಮಗಳಿದೆ. ಅಡ್ಡ ಪರಿಣಾಮಗಳು ಅತಿರೇಕಕ್ಕೋಗಿ ವ್ಯತಿರೇಕವಾದ ಪರಿಣಾಮ ನಮ್ಮ ಶರೀರದಲ್ಲಿ ಸೇರ್ಕೊಳ್ತಾ ಇದೆ. ಆ ವ್ಯತಿರೇಕತೆ ಬಂದು ಮತ್ತೆ ನಮ್ಮ ಶರೀರದ ಮೇಲೇ ಪ್ರಭಾವ ಬೀಳುತ್ತೆ. ಹೇಗೆ ಅಂತ ಹೇಳಿದರೆ, ಒಳಗಡೆ ಹೋಗಿರೋದು ಎಲ್ಲಿಗೆ ಹೋಗೋದು ದಾರಿ ಇದೆ? ಮಲಮೂತ್ರ ವಿಸರ್ಜನೆಯಿಂದಂತೂ ಹೋಗಲ್ಲ. ನಮ್ಮ ಶರೀರದ ಮೇಲೆ ಅದು ಕೆಟ್ಟ ಪರಿಣಾಮಗಳಾಗಿ ಹಾರ್ಟ್ ಅಟ್ಯಾಕ್, ಕಿಡ್ನಿ ಫೇಲ್ಯೂರ್, ನಮ್ಮ ಜೀರ್ಣಶಕ್ತಿ ಮೇಲೆ, ನಮ್ಮ ಜನನಾಂಗ ಮೇಲೆ ಈ ಕೆಟ್ಟ ಪರಿಣಾಮಗಳಿದೆ. ಮುಖ್ಯವಾಗಿ ಸ್ಪರ್ಮ್ ಕೌಂಟ್ ಕಡಿಮೆ ಆಗ್ತಾ ಇದೆ. ಹೆಣ್ಣು ಮಕ್ಕಳಲ್ಲಿ ಮಾಮೂಲಾಗಿ ಮೆನ್ಸ್ಟ್ರುವಲ್ ಸೈಕಲ್ ಡಿಸ್ಟರ್ಬೆನ್ಸ್ ಜೊತೆಯಲ್ಲಿ ovarian cyst, P C O D, P C O S ಅಂತೇಳಿ ಬೇಕಾದಷ್ಟು ಅಡ್ಡ ಪರಿಣಾಮಗಳಿದೆ. ಅದರ ಜೊತೆಯಲ್ಲಿ ಬಂಜೆತನ ತಯಾರಾಗ್ತಾ ಇದೆ. ಇವೆಲ್ಲನೂ ನಿವಾರಣೆಗೆ ಸಾಧಾರಣವಾಗಿ, ಸುಲಭವಾಗಿ, ಸುಲಲಿತವಾಗಿ ನಮ್ಮ ಮೇಲೆ ಯಾವುದೇ ರೀತಿ ಕೆಟ್ಟ ಪರಿಣಾಮಗಳಿಲ್ದಿರೋ ಜೀವನ ಪರ್ಯಂತರ ನಮ್ಮ ಥೈರಾಯ್ಡ್ನಿಂದನೇ ಅಲ್ಲ, ಪ್ರತಿಯೊಂದು ಕಾಯಿಲೆನಿಂದನೂ ದೂರ ಆಗ್ಬೋದು. ಆದರೆ ಭಿನ್ನ ಪದ್ಧತಿಗಳಿದೆ, ವ್ಯವಸ್ಥೆ ಇದೆ. ಆ ವ್ಯವಸ್ಥೆಗೆ ತಕ್ಕಂಗೆ, ಪ್ರತಿ ಅವಯವಕ್ಕೆ ತಕ್ಕಂಗೆ ನಾವು ನಮ್ಮಲ್ಲಿರುವಂಥ ಕೋಡಿಂಗ್ನ ಡಿಕೋಡಿಂಗ್ ಮಾಡಿ, ಅಂದರೆ R N A, D N A, ribosomes, chromosomes ಅಂತೇಳಿ ಏನು ನಮ್ಮ ಶರೀರದ ಮಾಂಸ ಕಂಡರಗಳಲ್ಲಿ ಇದೆಯೋ ಆ ಪ್ರತಿಯೊಂದು ಅವಯವದಲ್ಲಿರುವಂಥ ಕೆಟ್ಟ ಪರಿಣಾಮಗಳನ್ನು ಸರಿಪಡಿಸಿ ಸಮತೋಲನ ಸ್ಥಿತಿಗೆ ತಂದು ನಾವು ಸುಲಲಿತವಾಗಿ, ಸಮಗ್ರವಾಗಿ, ಆನಂದವಾಗಿ ಜೀವನ ಮಾಡ್ಬೋದು. ನಾವು ನಮ್ಮ ಪ್ರೀತಿನ ನಾವೇ ಹಂಚ್ಕೋಬೇಕು. ಅದು ಹೇಗೆ ಅಂತ ಹೇಳಿದ್ರೆ ಧ್ಯಾನ ಪದ್ಧತಿಗಳು ಬೇಕಾದಷ್ಟಿದೆ. ಪ್ರತಿಯೊಂದೂ ಸೂಫಿಸಮ್, ಬುದ್ಧಿಸಮ್, ಜೈನಿಸಮ್ ಅಂತ ಹೇಳಿ ಏನೇ ಇದ್ರೂ ನಾವು ನಮ್ಗೆ ಏನು ಸೂಟ್ ಆಗುತ್ತೆ, ನಮ್ಮ ಶರೀರ ತತ್ವಕ್ಕೆ ಏನು, ಈ ಪಂಚ ಪ್ರಾಣಗಳಲ್ಲಿ ಈ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಪ್ರಾಣಗಳು, ಪಂಚಭೂತಗಳು ಇವೆಲ್ಲಾನು ಸರಿಪಡಿಸ್ಕೊಂಡಿದ್ದಾಗ ಅಪಾನ, ಸಮಾನ, ಉದಾನ, ವ್ಯಾನ ಪ್ರಾಣಗಳು, ಪಂಚ ಪ್ರಾಣಗಳಿದೆ. ಅದೇ ರೀತಿಯಲ್ಲಿ ಪಂಚಭೂತಗಳು ಅಗ್ನಿ, ವಾಯು, ಆಕಾಶ, ಭೂಮಿ, ನೀರು. ಈ ಪಂಚಕೋಶಗಳು ಅಂತ ಹೇಳಿದಾಗ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಇವನ್ನ ಎಲ್ಲಾನು ಸರಿಪಡಿಸ್ಕೊಂಡೋದು ಹೇಗೆ ಅಂತೇಳಿ ಪ್ರತಿಯೊಂದೂ ಒಬ್ಬೊಬ್ಬರದೊಂದೊಂದು ಆಸೆ ಇರುತ್ತೆ, ಆಕಾಂಕ್ಷೆಗಳಿರುತ್ತೆ. ಅವ್ರಿಗೂ ತಕ್ಕಂಗೆ, ಅವ್ರ ಮನಸ್ತತ್ವಕ್ಕೆ ತಕ್ಕಂಗೆ, ಅವ್ರ ಶರೀರಕ್ಕೆ ತಕ್ಕಂಗೆ ನಾವು ಈ ಔಷಧಿ ರಹಿತವಾಗಿರುವಂಥ ಆನಂದಮಯವಾಗಿರುವಂಥ ಜೀವನ ಜೊತೆಯಲ್ಲಿ ಅವ್ರಿಗೆ ಬೇಕಾಗಿರೋದು ಕೊಡ್ತಾ ಹೋಗಿದ್ದಾಗ ಪ್ರತಿಯೊಬ್ಬರಲ್ಲಿ ಸಂತೋಷ ಅನ್ನೋದು ಫೀಲ್ ಹ್ಯಾಪಿ ಕೆಮಿಕಲ್ಸ್ ಅಂತ ಹೇಳಿವಿ. ಆ ಫೀಲ್ ಹ್ಯಾಪಿ ಕೆಮಿಕಲ್ಸ್ ಮಾಮೂಲಾಗಿ ಏನು ಹೇಳ್ತೀವಿ ನಾವು, ತುಂಬ ಸ್ಥಿತಿ ಅಧ್ವಾನ ಆಗಿದ್ದಾಗ ಅಥವಾ ಕೊನೆ ಪ ಈಗ ಬದುಕಲೇಬೇಕು ಅಂತ ಹೇಳಿದ್ದಾಗ ಸ್ಟಿರಾಯ್ಡ್ಸ್ ಅಂತ ಯೂಸ್ ಮಾಡ್ತಾಯಿದ್ರು ಮುಂಚೆ. ಈಗೇನಿಲ್ಲ, ಪ್ರತಿಯೊಂದಕ್ಕೂ ಸ್ಟಿರಾಯ್ಡ್ ಯೂಸ್ ಮಾಡ್ತಾರೆ, ಬೇಗ ವಾಸಿ ಆಗಲಿ ಅಂತ ಹೇಳಿ. ಅದರಲ್ಲಿ ಅಡ್ಡ ಪರಿಣಾಮಗಳಿರುತ್ತೆ. ಆ ಅಡ್ಡ ಪರಿಣಾಮಗಳನ್ನ ಕಡಿಮೆ ಮಾಡಿ ನಮ್ಗೆ ಗೊತ್ತಿಲ್ಲದಿರೋ ರೀತಿಯಲ್ಲಿ, ನಮ್ಗೆ ಬೇಕಾಗಿರೋ ರೀತಿಯಲ್ಲಿ ಈ ಕೆಮಿಕಲ್ಸನ್ನ ನಾವು ನಮ್ಮ ಶರೀರದೊಳಗಡೆ ಉದ್ಭವ ಮಾಡ್ಕೋಬೋದು. We can generate, regenerate, rejoice, regenerate ಎಲ್ಲನೂ ಪುನರುತ್ಪಾದನಾ ಪುನರು ಪುನರುತ್ಪಾದನ ಜೊತೆಯಲ್ಲಿ ಪ್ರೋತ್ಸಾಹಕವಾಗಿ, ಧಾರ್ಮಿಕವಾಗಿ, ಆಸಕ್ತಿನಿಂದ ನಾವು ನಮ್ಮ ಶರೀರದಲ್ಲಿರುವಂಥ ಕೆಟ್ಟ ಪರಿಣಾಮಗಳನ್ನ, ಫಸ್ಟ್ ಟಾಕ್ಸಿನ್ಸ್ ಅಂತ ಏನು ಹೇಳ್ತೀವಿ, ಕೆಟ್ಟ ಪರಿಣಾಮಗಳು, ಅವನ್ನ ತೊಳೆದು ಆನಂದಮಯ ಜೀವನಕ್ಕೆ, ಅದ್ಭುತವಾದ ಜೀವನಕ್ಕೆ ನಮ್ಗೆ ಬೇಕಾಗಿರೋ ರೀತಿಯಲ್ಲಿ ನಮ್ಗೆ ಬೇಕಾಗಿರೋ ವ್ಯವಸ್ಥೆಗಳನ್ನು ನಾವು ಸರಿಪಡಿಸ್ತಾ ಪ್ರತಿಯೊಂದರಲ್ಲಿನೂ ಸಮತೋಲನ ಸ್ಥಿತಿ ಕಾಪಾಡಿಕೊಂಡೋದಕ್ಕೆ ಈ ಅನೇಕ ಪದ್ಧತಿಗಳನ್ನು ಒಂದೇ ಸತಿ ಅಲ್ಲದೆ ಅವ್ರಿಗೆ ಯಾವ ಯಾವ ರೀತಿಯಲ್ಲಿ ಬೇಕಾಗಿರುತ್ತೆ, ಯಾವಾಗ ಬೇಕಾಗಿರುತ್ತೆ ಅಂತ ನಮ್ಮ ಯೋಚನಾ ಪದ್ಧತಿಗಳನ್ನು ಸರಿಪಡಿಸಿ ಅವ್ರಿಗೆ ನಾವು ಕೊಡ್ತಾ ಇದ್ದೀನಿ. ನಲವತ್ತು ವರ್ಷದಲ್ಲಿ ನಾನು ಸೈಂಟಿಫಿಕ್ ಆಗೇ ಹೇಳ್ತಾ ಇದ್ದೀನಿ, ಇದನ್ನು ಸೈಂಟಿಫಿಕ್ ಪ್ರೂವಿಂಗ್ ಇಲ್ದಿರೋ ರೀತಿಯಲ್ಲಿ ಹೇಳ್ತಾ ಇಲ್ಲ. ನಾನು ಡಾಕ್ಯುಮೆಂಟ್ಸ್ ಎಲ್ಲನೂ ಇದ್ರ ಜೊತೆನಲ್ಲೇ, ವಿಡಿಯೋ ಜೊತೆನಲ್ಲೇ, ಮಧ್ಯದಲ್ಲೇ ಕೊಟ್ಟಿರ್ತೀನಿ.
ನೀವು ಯಾರಾದರೂ ಪರೀಕ್ಷೆ ಮಾಡ್ಕೋಬೋದು ಅನ್ನೋದಲ್ದ, ನಾನು ಖಂಡಿತವಾಗಿ ನಿಮಗೂ ಫ್ರೀ ಕನ್ಸಲ್ಟೇಷನ್ನು ಕೊಡ್ತೀನಿ ಬೇಕಾಗಿದ್ರೆ. ಅವ್ರಿಗೆ, ಬಡವರಿಗೆ ನಾನು ಫ್ರೀ ಟ್ರೀಟ್ಮೆಂಟೇ ಕೊಟ್ಟಿದ್ದೀನಿ ಬೇಕಾದಷ್ಟು ಜನಕ್ಕೆ, ಬೆ ಅವ್ರಿಗೆ ಅವಸರ ಇದ್ದಾಗ. ಹಂಗಂತ ಹೇಳಿದರೆ ನಾವು ತಕ್ಷಣ ಬೇಕಾದಷ್ಟು ಜನ ನಮ್ಮವರು ಅದು ಏ ನಮ್ಮ ನಾವು ಬಡವರೇ ರೀ ಕೊಡ್ರಿ ಅನ್ನೋ ಸ್ಥಿತಿಗೆ ಬರ್ತಾರೆ. ಅದು ಬೇಕಾಗಿಲ್ಲ. ನಾವು ಆಹಾರ ಪದ್ಧತಿ ಏನು, ಯೋಚನಾ ಪದ್ಧತಿ ಏನು, ಯಾವಾಗ ನಾವು ಹೇಗೆ ಮಾ ನಡ್ಕೊಂಡ್ರೆ ನಮಗೂ ಒಳ್ಳೆಯದಾಗುತ್ತೆ, ಇವೆಲ್ಲನೂ ಒಂದು ದಿನ ಅಲ್ಲ, ಕೆಲವು ದಿನಗಳಲ್ಲಿ, ಒಂದು ತಿಂಗಳು ಎರಡು ತಿಂಗಳು ಅವ್ರಿಗೂ ಹೇಗೆ ಕೆಟ್ಟ ಪರಿಣಾಮಗಳಿಂದ ಬೇಗ ವಾಸಿ ಆಗುತ್ತೆ ಅನ್ನೋದು ಯೋಚನೆ ಮಾಡಿ ಪ್ರತಿಯೊಂದಕ್ಕೂ ಒಂದು ಅದ್ಭುತವಾದ ಚಿಕಿತ್ಸಾ ಪದ್ಧತಿಯನ್ನು ನಾನು ಕೊಡ್ತಾ ಇದ್ದೀನಿ. ನನ್ನ ನಂಬರ್ ಬಂದು eight zero seven three eight one seven double eight two. ನಿಮಗೂ ವಾಟ್ಸಪ್ ಮೆಸೇಜ್ ಕಳಿಸಿ. ನಾನು ಬ್ಯುಸಿ ಇದ್ದಾಗ ನಾನು ಎತ್ತಿಲ್ಲ ಅಂತೇಳಿ ಮತ್ತೆ ನೀವು ತಾಪತ್ರಯ ಮಾಡ್ಕೊಳ್ತೀರ, ಅದು ಬೇಡ. ನಾವು ಅದ್ಭುತವಾಗಿ ಆನಂದಮಯ ಜೀವನನ ಮಾಡೋದಕ್ಕೆ ಇದೊಂದು ದಾರಿ, ಅವಕಾಶ. ನಾವು ಪ್ರತಿಯೊಂದರಲ್ಲಿನೂ ಈ ಆನಂದಮಯ ಜೀವನನ ಖಂಡಿತವಾಗಿ ಉಪಯೋಗಿಸ್ಕೋಬೇಕು ಅನ್ನೋದು ನನ್ನ ಕಳಕಳಿಯ ತಮ್ಮಲ್ಲಿ ವಿನಂತಿ ಅಂತಲೇ ಹೇಳ್ತೀನಿ. Please enjoy, encourage yourself with drugless way. That is what we need, what.